ಬದಲಾಯಿಸುವಂಥದ್ದು ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು ಬೆಂಗಳೂರು ನಗರ ಎಂದು ಹಿಡಿದು ದೊಡ್ಡಬಳ್ಳಾಪುರ ದೇವನಹಳ್ಳಿ ಹೊಸಕೋಟೆ ರಾಮನಗರ ಚನ್ನಪಟ್ಟಣ ಕನಕಪುರ ಮಾಗಡಿ ನಮ್ಮೆಲ್ಲ ಬೆಂಗಳೂರು ಜಿಲ್ಲೆಯವರು ಸೊ ತಾತ್ಪುಣಿಕವಾಗಿ ಕೆಲವು ಆಡಳಿತ ದೃಷ್ಟಿಯಿಂದ ಅದನ್ನು ಬದಲಾವಣೆಯನ್ನು ಬೆಂಗಳೂರು ಗ್ರಾಮಾಂತರ ಅಂತ ಬೆಂಗಳೂರು ನಗರ ಜಿಲ್ಲೆ ಅಂತ ಹೇಳ್ತೀವಿ ಒಂದು ಭಾಗನ ತೆಗೆದುಕೊಂಡು ರಾಮನಗರ ಜಿಲ್ಲೆ ಇವತ್ತು ರಾಮನಗರ ಜಿಲ್ಲೆ ಏನಾಗಿತ್ತು ರಾಮನಗರ ಜಿಲ್ಲೆ ಏನಿದೆ ರಾಮನಗರ ಜಿಲ್ಲೆ ಏನು ಬದಲಾವಣೆ ಮಾಡೋದಿಲ್ಲ ರಾಮನಗರ ಹೆಡ್ ಕ್ವಾರ್ಟರ್ಸ್ ಇರ್ತದೆ ಆದರೆ ನಾವು ರಾಮನಗರದ ಹೆಸರಿನ ಏನು ನಮ್ಮ ಬೆಂಗಳೂರು ಇಡೀ ವಿಶ್ವ ಇಡೀ ವಿಶ್ವ ಬೆಂಗಳೂರನ್ನ ನೋಡ್ತಾ ಅಮೆರಿಕಾಗ ಹೋದರೆ ಯಾರು ನಾವು ಅಮೆರಿಕದಲ್ಲಿದ್ದೀವಿ ಎಂದು ಹೇಳ್ತಾರೆ ಯು ಕೆ ಯು ಕೆದರೆ ನಾವು ಯುರೋಪನಲ್ಲಿ ಸೊ ಹಂಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಏನು ಒಂದು ಹೆಸರಿತ್ತು ಆ ಹೆಸರನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ಮುಖ್ಯಮಂತ್ರಿಗಳಿಗೆ ಅವರು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ನನ್ನ ಮುಖಂಡತ್ವದಲ್ಲಿ ಒಂದು ರೆಪ್ರೆಸೆಂಟೇಷನ್ ನಮ್ಮ ರಾಮನಗರದ ಜನಪಟ್ಟ ಮಾಗಡಿ ಕನಕೂರು ಅವರೆಲ್ಲ ಸೇರಿ ಕೊಟ್ಟಿದ್ದಾರೆ ರಾಮನಗರ ಹೆಡ್ ಕ್ವಾರ್ಟರ್ಸಲ್ಲಿ ಬೆಂಗಳೂರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಮಾಡಬೇಕು ಅಂತ ಹೇಳಿದ್ದಾರೆ ಯಾಕೆಂದರೆ ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಬೆಳೆದರೆ ಮುಂದಕ್ಕೆ ಅದು ಮಾಗಡಿಗೆ ಚನ್ನಪಟ್ಟಣಕ್ಕೆ ರಾಮನಗರಕ್ಕೆ ಕನಕಪುರಕ್ಕೆಲ್ಲ ಅನುಕೂಲ ಆಗ್ತದೆ ಆಮೇಲೆ ಮುಂದಕ್ಕೆ ಮೈಸೂರವರೆಗೂ ಕೂಡ ಬೆಳಲಿಕ್ಕೆ ಬೇಕಾದಷ್ಟು ಇಂಡಸ್ಟ್ರೀಸು ಅಭಿವೃದ್ಧಿ ಅವರ ಆಸ್ತಿ ಮೌಲ್ಯಗಳೆಲ್ಲ ಜಾಸ್ತಿ ಆಗಬೇಕು ಎಲ್ಲ ಅನುಕೂಲ ಆಗ್ತದೆ ಯಾಕೆಂದರೆ ಒಂದು ಕಡೆ ಈ ಕಡೆ ಜಾಸ್ತಿ ಮುಂದಕ್ಕೆ ಹೋದರೆ ಈ ಕಡೆ ಆಂಧ್ರ ಬರ್ತದೆ ಇನ್ನೊಂದು ಕಡೆ ಹೋದರೆ ತಮಿಳುನಾಡು ಬರ್ತದೆ ಈ ದೃಷ್ಟಿಯಿಂದ ಈ ನಮ್ಮ ಉಳ್ಕೊಂಡಿರೋದು ಟುಪ್ಪು ರೋಡೊಂದೇ ಟುಕೂರು ರೋಡು ಬಳ್ಳಾರಿ ರೋಡು ಆ ಕಡೆ ನಾವೆಲ್ಲ ಸೇರಿ ನಮ್ಮ ಹೆಸರು ಏನಿತ್ತು ಆ ಹೆಸರನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ಯಾವ್ಯಾವ ಕ್ಷೇತ್ರಗಳು ನೀವು ಹೊಸ ಜಿಲ್ಲೆ ಪ್ರಸ್ತಾವನೆಗೆ ಯಾವ ಹೊಸ ಜಿಲ್ಲೆ ಇಲ್ಲ ನಾವು ಹೊಸ ಜಿಲ್ಲೆ ಮಾಡ್ತೀವಿ ಇರೋ ಜಿಲ್ಲೆನೆ ಹೊಸ ಜಿಲ್ಲೆ ಮಾಡೋಕ್ಕಾಗ್ತಾಯಿಲ್ಲ ಇರೋ ಜಿಲ್ಲೆನೆ ನಾವು ರಾಮನಗರ ಚನ್ನಪಟ್ಟಣ ಕನಕಪುರ ಮಾಗಡಿ ಆರ್ವಳ್ಳಿ ಆರ್ವಳ್ಳಿ ಈಗಿರೋಂಥ ಐದು ತಾಲೂಕುಗಳು ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತೇಳಿ ನಾವು ನಮ್ಮ ಎಲ್ಲಾ ನಾಯಕರಿಗೆ ಪ್ರಸ್ತಾವನೆ ಕೊಟ್ಟಿದ್ದೀವಿ ಸರ್ ಏರ್ಪೋರ್ಟ್ ವಿಚಾರದಲ್ಲಿ ಚರ್ಚೆ ಆಗ್ತಿದೆ ಅದು ರಾಮನಗರ ಭಾಗದಲ್ಲಿ ಅನ್ನುವಂಥದ್ದು ಮತ್ತೆ ತುಮಕೂರು ಭಾಗ ಅನ್ನುವಂಥದ್ದು